ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಒಂದು ಆಟೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಸರ್.
ಆಟೋ.
ಹಾಂ ಹಾಂ.
ಮಾಡಲ್ ಎಷ್ಟು?
ಅದು ಎರಡು ಸಾವಿರದ ಹದಿನೈದು.
ಓನರ್?
ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ಐದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಇನ್ಶೂರೆನ್ಸ್ ಇಲ್ಲ ಸರ್.
ಇನ್ಶೂರೆನ್ಸ್ ಇಲ್ವಾ?
ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ ಸರ್.
ಮಾಡಿಸ್ಕೊಡ್ತೀರಾ?
ಹಾಂ.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ಲೋನ್ ಏನಿಲ್ಲ.
ಹ್ಞೂ.
ಗಾಡಿ ಓಡಿರೋದು?
ಗಾಡಿ ಒಂದು ಲಕ್ಷ ಮೇಲೆ ಓಡಿದೆ ಸರ್.
ಲಕ್ಷ ಮೇಲೆ. ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂತ.
ಹಾಂ, ಚೆನ್ನಾಗಿದೆ ಸರ್.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, ಫಿಫ್ಟಿ ಪರ್ಸೆಂಟ್ ಇದೆ.
ಯಾವುದು ಆಪೇನ ಇದು?
ಹಾಂ, ಆಪೆ ಸಿಟಿ.
ಆಪೆ ಸಿಟಿ.
ಹ್ಞೂ.
ತ್ರೀ ಸೀಟರ್ ಇದು?
ಹಾಂ.
ತ್ರೀ ಸೀಟರು.
ಹಾಂ, ತ್ರೀ ಸೀಟರ್. ಮಾಮೂಲಿ ಸೀಟ್ ಹೊಡಿತಾರಲ್ಲ ಸರ್, ತ್ರೀ ಸೀಟರು.
ಹ್ಞೂ ಹ್ಞೂ
ಅಂದ್ರೆ ಮಾಮೂಲಿ ಐದು ಸೀಟ್ ಆರು ಸೀಟ್ ಮಾಮ್ ಹೊಡಿತಾರಲ್ಲ ಸೀಟು ಅದು.
ಓಕೆ ಓಕೆ ಎಲ್ಲಿ ಗಾಡಿ ಲೊಕೇಶನ್?
ಲೊಕೇಶನ್ ನಗರ, ಅದು ಯಾವಾಗಲೇ ಹೇಳಿದ್ಮೇಲೆ ಕಾರ್ದು ಎರಡು ಒಂದೇ.
ನಗರನಾ?
ಹಾಂ, ನಗರ.
ಎಷ್ಟು ಹೇಳ್ತೀರ ರೇಟು ಗಾಡಿಗೆ?
ಚಂದ್ರಕೋಟೆ. ಒಂದು ಇಪ್ಪತ್ತು ಸರ್.
ಒಂದು ಇಪ್ಪತ್ತು ಹೇಳ್ತಿದ್ರ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಅದೇ ಸರ್, ಇನ್ಶೂರೆನ್ಸ್ ಎಲ್ಲ ಮಾಡಿಸ್ಕೊಟ್ರೆ ಒಂದು ಇಪ್ಪತ್ತು. ಅವರೇ ಇನ್ಶೂರೆನ್ಸು ಇದು ಮಾಡಿಸ್ಕೊತೀನಿ ಅಂದರೆ ಒಂದು ಕೊಡ್ಬೋದು.
ಹಾಂ, ಒಂದು ಲಕ್ಷ ಕೊಡ್ತೀರಾ?
ಹಾಂ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಆಯಿತು ಸರ್.